ಹಾಯ್ ಎಲ್ರಿಗೂ, ಮಧ್ಯಾಹ್ನದಿಂದ vlog ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇಲ್ಲಿ ಒಬ್ಬರು ಜ್ಯೂಸ್ ಮಾಡ್ತಾ ಇದ್ದಾರೆ, ವಾಟರ್ ಮೆಲನ್ ಜ್ಯೂಸ್. ಇವತ್ತು ಡ್ಯೂಟಿ ಮುಗಿಸಿ ಬೇಗ ಮನೆಗೆ ಬಂದರು. ಹಾಗೆ ವಾಟರ್ ಮೆಲನ್ ಜ್ಯೂಸ್ ಮಾಡ್ತೇನೆ ಅಂತ ಹೇಳಿದರು. ಒಮ್ಮೊಮ್ಮೆ ಆ ಕಿಚನಿಗೆ ಬರುವ ಅಭ್ಯಾಸ ಇದೆ ಅವರಿಗೆ. ಇವಾಗೆಲ್ಲ ತುಂಬ ಕಮ್ಮಿ, ಮೊದಲೆಲ್ಲ ಜಾಸ್ತಿ ಬರ್ತಾಯಿದ್ರು.
ಬಲ್ಲೆ ಬಲ್ಲೆ ಬಲ್ಲೆ
ಸರಿದಿಲ್ಲ ಇಂಜ ಕೆಪ್ಪೆಗೆ ಖುಷಿಗೆ ಅಲ್ಲೂ ನೋವು.
ಅವು ಬೇಡ. ನಮ್ಮಿ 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 ಬಚ್ಚಂಕಾಯಿ
ನೀನೆಂತ ಮಾಡೋದು?
ಬಚ್ಚಂಕಾಯಿ ತಿಂತು.
ಮುಚ್ಚಕಾಯಿ ತಿನ್ನೋದಾ, ಜ್ಯೂಸ್ ಮಾಡೋದಾ?
ಜ್ಯೂಸ್ ಮಾಡು. ಎಂಚ ಇದು ಮೊಬೈಲ್ ಇಟ್ಟರೆ ಗಂಟೆ.
ಹಾಂ, ಏಲಕ್ಕಿ ಆಯ್ತು. ಆ ಡಬ್ಬೆ ದೂರ ಖುಷಿ ಐತೆ. ಐಸ್ ಕ್ರೀಮ್ ಡಬ್ಬೆ ಉಂಟದ
ಒಪ್ಪ ಜಾಸ್ತಿ ಮಾಡುಚ್ಚಿ ಬೊಕ ಬಂಜಿ ಬೇಡ.
ಎಡ್ಡೆ ಮುಂಚೆ ಬಿಡ್ಚಾ?
ಬೆಡ್ಡ ಬೆಚ್ಚಿ ಬೊಚ್ಚಿ ಪಿಡ್ಡ ಬೊಚ್ಚಿ.
ಹಾಂ,
ಆ ಒಂಜಿ
ಐಟ್ ಉಪ್ಪುಡು ಬೇತೆಲ್ಲ ತೂಲ ಐಟ್ ಡಬ್ಬ ಟಿಜ್ಜ ತುಕ ತುಕ.
ಒಂಜಿ ತುಂಡುಂಡಾಯ್ತು ಐದು.
ನನಗೆ ಸುಮಾರು ಇತ್ತು ನ್ಯಾಯ ಏಲಕ್ಕಿ ತರಕ.
ಎಂತ ಪಪ್ಪ ಅದು ಅದಕ್ಕೆ ಅದು ಹಾಕ್ಬೇಡಿ, ಅದು ಎದ್ದಲ್ಲ.
ನಿಂದು ಎಂತ ಕನ್ನಡವಾ?
ನಾನು ಕನ್ನಡ ಕಂಟಿ.
ಹಾಂ, ಎಡ್ಡೆ ಮುಂಚೆಲ್ಲ ಐಟ್ ಡಬ್ಬ
ಎಡ್ಡ ಮುಚ್ಚಿ ಬಿಂದ ಮುಚ್ಚಿ.
Black pepper. ಹ್ಞೂ ಎಂಕದಿಲೆ
ಓಕೆ.
ಮಾಡಿ ಜ್ಯೂಸ್ ಮಾಡಿದವರು ಜ್ಯೂಸ್ ಮಾಡಿದವರಿಗೆ ಮಾತ್ರ ಹಾಕಿಕೊಂಡು ಹೋದದ್ದು ಅಲ್ವಾ ಖುಷಿ? ಎಂಕಿಜ್ಜಿ ಏಟೆ ಅದು ಎಂಕಿಜ್ಜ ಎಂಕಿಜ್ಜಿ ಮುಗಿಂಚಿನವಂತ ನೀರು ತೂಲೆ.
ಒಂದೊಂದು ದೆಪ್ಲೆ.
ಇಂದಾದ
ಗ್ಲಾಸ್ ಪಾಡು ಗ್ಲಾಸ್.
ಗ್ಲಾಸ್ ಪಡ್ದು ಏತುಂಡು ತೂಪೇನಿ ನಿಕ್ಲ ಮರ್ಯಾದೆ
ಬರಿ ಅಲ್ಲ.
ಕಾಲು ಗ್ಲಾಸ್.
ಆತೆ ಒದ್ದಿ ಎಡ್ಡೆ ಹಾಂ.
ಹ್ಮ್ ದಾದ ಮಾಡಿ ಕೈಪ.
ಪತ್ತು ರೂಪಾಯಿ ಬರೋಳಿ, ಪತ್ತು ರೂಪಾಯಿ ಬರೋಳಿ.
ಹತ್ತು ರೂಪಾಯಿ.
ನಿನ್ನೆಯ vlog ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ಆದಿತ್ಯವಾರ. ನಾನು ಬ್ಲ್ಯಾಕ್ ಎಳ್ಳು ಹುಡುಕ್ತಾ ಇದ್ದೇನೆ, ಯಾವುದರಲ್ಲಿ ಇಟ್ಟಿದ್ದೇನೆ ಅಂತ ನೆನಪಿಲ್ಲ ನನಗೆ. ಇವತ್ತು ನಾನು ಕಲ್ತಪ್ಪ ಮಾಡುವ ಅಂತ ಇದ್ದೇನೆ, ಸ್ವಲ್ಪ ಸ್ಪೆಷಲಾಗಿ ಮಾಡುವ ಅಂತ, ಎಳ್ಳು ಎಲ್ಲ ಹಾಕಿ ಮಾಡುವ ಅಂತ. ಎಳ್ಳು ಮಾತ್ರ ಎಲ್ಲಿ ಇಟ್ಟಿದ್ದೇನೆ ಅಂತ ಮಾತ್ರ ನನಗೆ ನೆನಪಿಲ್ಲ. ಯಾವುದೋ ಒಂದು ಡಬ್ಬದಲ್ಲಿ ಇಟ್ಟಿದ್ದೇನೆ. ಜಾಸ್ತಿಯಾಗಿ ಯೂಸ್ ಮಾಡೋದಿಲ್ಲಲ್ಲ, ಹಾಗಾಗಿ ನೆನಪಿಲ್ಲ ನನಗೆ.
ಯಾವಾಗಲೂ ಹಾಗೆ ತುಂಬ ಹೊತ್ತು ಹೋಗೋದು ಹುಡುಕ್ಲಿಕ್ಕೆ ನನಗೆ. ಸಿಕ್ಕಿತು ನೋಡಿ, ಇದರಲ್ಲಿ ಉಂಟು ಕಪ್ಪು ಎಳ್ಳು. ನಾನು ಸಿಹಿ ಕಲ್ತಪ್ಪ ಮಾಡ್ತಾ ಇದ್ದೇನೆ, ಹಾಗಾಗಿ ಎಳ್ಳು ಹಾಕಿ ಮಾಡುವ ಅಂತ. ನನಗೆ ತುಂಬ ಇಷ್ಟ ಕಪ್ಪು ಎಳ್ಳು. ಕಪ್ಪು ಎಳ್ಳು ಸ್ವಲ್ಪ ಬಿಸಿ ಮಾಡಿ ಹಾಕ್ತಾ ಇದ್ದೇನೆ. ಬಿಸಿ ಮಾಡಿ ಹಾಕಿದರೆ ಒಂಥರ ಟೇಸ್ಟ್ ಆಗ್ತದೆ. ಇವತ್ತಿನ ಕಲ್ತಪ್ಪ ಯಾವ ರೀತಿ ಆಗ್ತದೆ ಅಂತ ಗೊತ್ತಿಲ್ಲ. ಸ್ವಲ್ಪ ಸಂಡೇ ಅಲ್ಲ, ಹಾಗಾಗಿ ಸ್ವಲ್ಪ ಸ್ಪೆಷಲಾಗಿ ಮಾಡ್ತಾ ಇದ್ದೇನೆ. ಸ್ಪೆಷಲಾಗಿ ಮಾಡಿ ಒಳ್ಳೆಯದಾಗದಿದ್ದರೆ ಯಾರು ಕೂಡ ತಿನ್ನಲಿಕ್ಕಿಲ್ಲ, ನಾನೊಬ್ಬಳೇ ತಿನ್ನಬೇಕಾಗ್ಬೋದು. ನೋಡುವ ಏನಾಗ್ತದೆ ಅಂತ. ಹಾಗೆ ಸ್ವಲ್ಪ ಈರುಳ್ಳಿ ಕೂಡ ನಾನು ಫ್ರೈ ಮಾಡ್ತಾ ಇದ್ದೇನೆ, ಫ್ರೈ ಮಾಡಿ ಹಾಕುವ ಅಂತ. ಎರಡನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ, ಎಳ್ಳು ಮತ್ತು ಈರುಳ್ಳಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಗ್ರೈಂಡ್ ಮಾಡುವಾಗ ಸ್ವಲ್ಪ ಅನ್ನ ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಬೆಳ್ತಿಗೆ ಅಕ್ಕಿಗೆ ಅನ್ನ ಸ್ವಲ್ಪ ತೆಂಗಿನಕಾಯಿ ಹಾಕಿ ನಿನ್ನೆ ಸ್ವಲ್ಪ ಬೆಲ್ಲ ಹಾಕಿ ನಿನ್ನೆವೇ ಗ್ರೈಂಡ್ ಮಾಡಿ ಇಟ್ಟಿದ್ದೆ ನಾನು. ಇವಾಗ ಎಳ್ಳು ಮತ್ತು ನಾನು ಈರುಳ್ಳಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನು ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ಕೆಲವು ಸಲ ಸಿಹಿ ಕ ಸಿಹಿ ಕಲ್ತಪ್ಪ ಮಾಡುವಾಗ ಕರೆಕ್ಟಾಗಿ ಎದ್ದು ಬರೋದಿಲ್ಲ ಬೇರೆ ಪಾತ್ರದಲ್ಲಿ ಮಾಡಿದರೆ. ಹಾಗಾಗಿ ನಾನ್ ಸ್ಟಿಕ್ಕೇ ಬೆಟರ್ ಅಂತ ಅದರಲ್ಲಿ ಮಾಡ್ತಾ ಇದ್ದೇನೆ. ಹಾಗಾಗಿ ಮೇಲಿಂದ ಎಣ್ಣೆ ಹಾಕಿ ಕೊಟ್ಟಿದ್ದೇನೆ. ಇವಾಗ ಕರೆಕ್ಟಾಗಿ ಎದ್ದು ಬಂದಿದೆ, ಟರ್ನ್ ಮಾಡ್ತಾ ಇದ್ದೇನೆ. ಕಲ್ತಪ್ಪ ರೆಡಿ ಆಗ್ತಾ ಉಂಟು. ಹಾಗೆ ಯಾವ ರೀತಿ ಟೇಸ್ಟ್ ಬರ್ತದೆ ಅಂತ ಗೊತ್ತಿಲ್ಲ ನನಗೆ, ನೋಡುವಾಗೇನೋ ಚೆಂದ ಕಾಣಿಸ್ತಾ ಉಂಟು ಕಲ್ತಪ್ಪ. ಹಾಗೆ ಯಜಮಾನರು ಇಷ್ಟ ಆಗದಿದ್ದರೆ ತಿನ್ನೋದೇ ಇಲ್ಲ ಅವರು. ಹಾಗೆ ಫುಡ್ ಸ್ವಲ್ಪ ಆಚೆ ಈಚೆ ಆದರೂ ಕೂಡ ಮತ್ತೆ ಮುಟ್ಟಿ ನೋಡೋದಿಲ್ಲ. ಹಾಗೆ ನಾನಾದರೂ ತಿಂತೇನೆ, ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಹೆದರಿಕೆ ಕೂಡ ಆಗ್ತಾ ಉಂಟು, ಸ್ಪೆಷಲ್ ಮಾಡಲಿಕ್ಕೆ ಹೋಗಿ ವೇಸ್ಟ್ ಆಗಬಾರ್ದಲ್ವ. ಹಾಗೆ
ಚಾವಾಡು ಕಲ್ತ ಪೊಡ್ಚ
ನೆಕ್ವಾಡ್ ನೆಕ್ವಾಡ್
ಹುಳಿಬೇನೆ ಹುಳಿಗೆ ಅಲ್ಲು ನೋವು. ಕಲ್ತಪ್ಪ ಬೇಡಂತೆ ಕಲ್ತಪ್ಪ.
ನೆಕ್ ಮಾಡ್ಲೆ
ಆಯ್ತು ನೆಕ್ ಪಾಡುವೆ. ಹ್ಞೂ ಪರ್ ಮುರ್ಕ ರಾವ್ನು ಬಿಸ್ಕಿಟಾ ತಿನ್ನು ಪೂರ.
ಮುರ್ಕೆ.
ಹಲ್ಲು ನೋವಾಗಿ ಫುಡ್ ಕರೆಕ್ಟ್ ಇಲ್ಲ ಖುಷಿಗೆ. ಬೋಡಲಿಕ್ಕಿದೆ ಕಲ್ತಪ್ಪ.
ಯಜಮಾನರು ಕಲ್ತಪ್ಪ ತಿಂದರು. ನೋಡುವಷ್ಟೇನು ಒಳ್ಳೆಯದಾಗಲಿಲ್ಲ, ಆದರೂ ಕೂಡ ತಿನ್ಬೋದು ಅಂತ ಹೇಳಿದರು. ತಿಂದರು ಅವರು, ಇಲ್ಲದಿದ್ದರೆ ತಿನ್ನೋದೇ ಇಲ್ಲ. ಸ್ವಲ್ಪ ಕೂಡ ಇಷ್ಟ ಆಗದಿದ್ದರೆ ತಿನ್ನೋದಿಲ್ಲ, ತಿಂದರು. ಹಾಗಾಗಿ ಸ್ವಲ್ಪ ಸಂತೋಷ ಮಾಡಿದ್ದಕ್ಕೆ.
ಎಲ್ಲರದ್ದು ತಿಂದಾಯ್ತು. ಇನ್ನು <clears throat> ನಾನು ಟೇಸ್ಟ್ ಮಾಡಿ ಹೇಳ್ತೇನೆ ಹೇಗಾಗಿದೆ ನನ್ನ ಕಲ್ತಪ್ಪ ಅಂತ.
ಕಲ್ತಪ್ಪ ಒಳ್ಳೆಯದಾಗಿದೆ. ಒಂದು ಚಿಕ್ಕ ಮಿಸ್ಟೇಕ್ ಆಗಿದೆ. ಏನಂತ ಹೇಳಿದರೆ, ಅಕ್ಕಿ ಕರೆಕ್ಟಾಗಿ ಗ್ರೈಂಡ್ ಆಗಲಿಲ್ಲ ನಿನ್ನೆ, ನೈಸಾಗಿ ಗ್ರೈಂಡ್ ಆಗಲಿಲ್ಲ. ನನ್ನ ಮಿಕ್ಸಿಯ ಬ್ಲೇಡ್ ಉಂಟಲ್ಲ, ಸ್ವಲ್ಪ ಏನು ಶಾರ್ಪ್ನೆಸ್ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ನೈಸಾಗಿ ಗ್ರೈಂಡ್ ಆಗ್ತಿದ್ರೆ ತುಂಬಾ ಒಳ್ಳೇದಾಗ್ತಾ ಇತ್ತು ಅಂತ ಅನಿಸ್ತಾ ಉಂಟು ನನಗೆ. ಬಾಕಿ ಎಲ್ಲ ಒಂಥರ ಟೇಸ್ಟ್ ಉಂಟು. ಅಕ್ಕಿ ಮಾತ್ರ ತಿನ್ನುವಾಗಂತೂ ಸ್ವಲ್ಪ ಸ್ವಲ್ಪ ಕಡಿ ಕಡಿಯಾಗಿ ಸಿಗ್ತಾ ಉಂಟು ಅಷ್ಟೇ. ಯಜಮಾನರು ಸಹ ಹೇಳಿದ್ರು ಇನ್ನು ಅಕ್ಕಿಯ ಫಾಲ್ಟ್ ಕಾಣಿಸ್ತಾ ಉಂಟು ಅಂತ. ಬಾಕಿ ಎಲ್ಲ ಒಳ್ಳೆಯದಾಗಿದೆ, ಟ್ರೈ ಮಾಡ್ಬೋದು. ಮತ್ತು ಬೇಕಿಂಗ್ ಸೋಡಾ ಎಲ್ಲ ಹಾಕಿದರೆ ಇನ್ನೂ ಕೂಡ ಒಳ್ಳೆ ರೀತಿಯಲ್ಲಿ ಆಗ್ಬೋದು, ಸಾಫ್ಟಾಗಿ. ನಾನು ಮಾತ್ರ ಬೇಕಿಂಗ್ ಸೋಡಾ ಇವಾಗ ಯೂಸ್ ಮಾಡೋದಿಲ್ಲ.
ಹಾಗೆ ಖುಷಿ ಸಮೇತಲ್ಲಿ ಆಟ ಆಡ್ತಾ ಇದ್ದಾರೆ. ನಾಳೆ ಪರೀಕ್ಷೆ, ಇನ್ನು ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕು, ಕೂತ್ಕೊಂಡ್ರೆ ಓದ್ತಾರೆ, ಇಲ್ಲದಿದ್ದರೆ ಆಟ ಆಡ್ತಾ ಇರ್ತಾರೆ. ಹಾಗೆ ಖುಷಿ ಮತ್ತು ಸಮಿತಿ ಯಾವ ಸ್ಕೂಲಿಗೆ ಹೋಗುದು ಅಂತ ಹೇಳಿದರು. ಕಾವೇರಿ ವಿದ್ಯಾಲಯ ಅಂತ ಕುಪ್ಪೆ ಪದವು, ಸ್ಟೇಟೇ, ಸಿ ಬಿ ಎಸ್ ಅಲ್ಲ, ಸಿ ಬಿ ಎಸ್ ಸಿಗೆ ಹಾಕೋ ಕೆಪಾಸಿಟಿ ನಮಗಿಲ್ಲ. ಸ್ಟೇಟೇ ತುಂಬ ಕಷ್ಟ ಅಂತ ಅನಿಸ್ತಾ ಉಂಟು ನನಗೆ. ಆದರೂ ಕೂಡ ಏನು ಮಾಡೋದು, ಇವಾಗ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಅಲ್ಲ, ಹಾಗಾಗಿ ಕಷ್ಟ ಆದರೂ ಏನು ಮಾಡೋದು, ಮಕ್ಕಳೊಂದು ವಿದ್ಯಾಭ್ಯಾಸ ಆಗಬೇಕಲ್ವ ಅಂತ ಹಾಕಿದ್ದೇವೆ. ಅವರ ದಾರಿ ಅವರು ನೋಡ್ಕೊಳ್ಬೇಕಲ್ಲ, ಅದು ಕೂಡ ಗೊತ್ತಿಲ್ಲ ಮುಂದೆ ಒಳ್ಳೆ ರೀತಿಯಲ್ಲಿ ಓದ್ತಾರಾ ಅಂತ. ಇವಾಗ ಓದ್ತಾ ಇದ್ದಾರೆ, ಇನ್ನು ದೊಡ್ಡ ದೊಡ್ಡ ಕ್ಲಾಸಿಗೆ ಹೋಗುವಾಗ ಗೊತ್ತಿಲ್ಲ ಯಾವ ರೀತಿ ಓದ್ತಾರೆ ಅಂತ.
ನಾಯಿಗೆ ಅನ್ನ ಹಾಕ್ಲಿಕ್ಕೆ ನೆನಪೇ ಇಲ್ಲ. ನನ್ನ ಪ್ಲೇಟ್ ಉಂಟು, ಚಾರ್ಲಿನ ಪ್ಲೇಟ್ ಉಂಟು. ಚಾರ್ಲಿನ ಇವಾಗ ಇದರೊಳಗೆ ಕಟ್ಟುದು ನಾನು ಅಲ್ವಾ ಚಾರ್ಲಿ? ಇಂದಾ. ನನ್ನ ಯಜಮಾನರು ಫಸ್ಟ್ ಎದ್ದ ಕೂಡಲೇ ಕೇಳುವ ಪ್ರಶ್ನೆ, ಚಾರ್ಲಿಗೆ ಅನ್ನ ಹಾಕಿದ್ಯಾ ಅಂತ ಅಲ್ವಾ? ಬೇರೆ ಏನು ಕೇಳುದಿಲ್ಲ, ಫಸ್ಟ್ ಎದ್ದು ಕೇಳುದು ಚಾರ್ಲಿಗೆ ಅನ್ನ ಹಾಕಿದ್ಯಾ, ಚಾರ್ಲಿಗೆ ಅನ್ನ ಹಾಕಿ ಅಂತ ಹಾಕಿದ್ಯಾ ಅಂತೆಲ್ಲ.
ಹಾಗೆ ಇನ್ನು ಸ್ವಲ್ಪ ದಿವಸ ವ್ಲಾಗ್ ಏನಿರ್ಲಿಕ್ಕಿಲ್ಲ, ಒಂದು ಫೈವ್ ಡೇಸ್ ವ್ಲಾಗ್ ಇರ್ಲಿಕ್ಕಿಲ್ಲ, ಫೈವ್ ಸಿಕ್ಸ್ ಡೇಸ್ ವ್ಲಾಗ್ ಇರ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕಾಗ್ತದೆ. ಮತ್ತೆ ನಾನು ವ್ಲಾಗ್ ಹಾಕಿದ್ರೆ ಏನ್ ಮಾಡ್ತೇನೆ ಅಂತ ಹೇಳಿದ್ರೆ, ಪದೇ ಪದೇ ನಾನು ಮೊಬೈಲ್ ಚೆಕ್ ಮಾಡ್ತಾ ಇರ್ತೇನೆ, ಕಮೆಂಟ್ಸ್ ಎಷ್ಟು ಬಂತು, ವ್ಯೂಸ್ ಎಷ್ಟು ಬಂತು ಅಂತ. ಒಂದು ಅಭ್ಯಾಸ ಆಗಿ ಹೋಗಿದೆ ನನಗೆ, ಮೊಬೈಲ್ ಇಲ್ಲದೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ದಿವಸ ಮೊಬೈಲ್ ದೂರ ಇಡುವ ಅಂತ ಅಷ್ಟೇ. ಅದರ ನಂತರ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತೇನೆ. ಹಾಗೆ ನಾಳೆ ನನ್ನ ಫ್ರೆಂಡಿನ ಬರ್ತ್ಡೇ, ಹಾಗಾಗಿ ನಾನು ಇದರಲ್ಲಿ ವಿಶ್ ಮಾಡ್ತಾ ಇದ್ದೇನೆ, ಹ್ಯಾಪಿ ಬರ್ತ್ಡೇ. ನಾಳೆ ವ್ಲಾಗ್ ಮಾಡೋದಿಲ್ಲ, ಅದಕ್ಕೋಸ್ಕರ ಇವತ್ತೇ ನಾನು ವಿಶ್ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಬೆಸ್ಟ್ ಫ್ರೆಂಡ್ ಎಲ್ಲದಕ್ಕೂ ನನಗೆ ಸಪೋರ್ಟ್ ಆಗಿ ನಿಂತ ನನ್ನ ಬೆಸ್ಟ್ ಫ್ರೆಂಡಿನ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ. ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಕೊಡಲಿ. ಹಾಗೆ ಅಷ್ಟೇ ಹೇಳಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.